ನಾವೀಗ ನಿಮ್ಗೆ ಒಂದು ಸ್ಪೆಷಲ್ ಮ್ಯಾರೇಜ್ ಕತೆ ಹೇಳ್ತೀವಿ ಕೇಳಿ. ಹುಡುಗಿ ನೋಡೋಕೆ ಚೆನ್ನಾಗಿದ್ದಾಳೆ, ಆದ್ರೆ ತಾಳಿ ಕಟ್ಟಿರೋ ಹುಡುಗರೆ ಲಬೋ ಲಬೋ ಅಂತ ಬಾಯ್ ಬಡ್ಕೊಳ್ತಾ ಇದ್ದಾರೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ನಾನು ಧನುಶ್ರೀ. ಹುಡುಗಿ ನೋಡೋಕೆ ಚೆನ್ನಾಗಿದ್ದಾಳೆ, ಆದ್ರೆ ತಾಳಿ ಕಟ್ಟಿರೋ ಹುಡುಗರೆ ಲಬೋ ಲಬೋ ಅಂತ ಬಾಯ್ ಬಡ್ಕೊಳ್ತಾ ಇದ್ದಾರೆ. ಯಾಕೆ ಹೀಗೆ ಅನ್ನೋದನ್ನ ಡೀಟೇಲ್ ಆಗಿ ಅರ್ಥ ಮಾಡ್ಕೊಳ್ಬೇಕಾದ್ರೆ ನಿಮ್ಗೆ ಈ ಕತೆ ಗೊತ್ತಾಗ್ಬೇಕು. ನಾವೀಗ ನಿಮ್ಗೆ ಒಂದು ಸ್ಪೆಷಲ್ ಮ್ಯಾರೇಜ್ ಕತೆ ಹೇಳ್ತೀವಿ ಕೇಳಿ.
ಕಣ್ಣೀರಿಡುತ್ತಿರುವ ಹುಡುಗನಿಗೆ ಬಲವಂತದ ಮದುವೆ, ತಾಳಿ ಕಟ್ಟೋ ಹುಡುಗನ ಆಕ್ರಂದನ, ಅವನು ಬೇಡ ಅಂದ್ರೂ ನಡೆಯುತ್ತಿದೆ ಮದುವೆ, ಬಲವಂತವಾಗಿ ರೆಡಿ ಆಗ್ತಿದ್ದಾನೆ ಮದುಮಗ, ಮಾಂಗಲ್ಯ ಧಾರಣೆ ಮಾಡ್ತಿರೋನ ಮುಖದಲ್ಲಿ ನಗುವೇ ಇಲ್ಲ. ವೀಕ್ಷಕರೇ, ಇದು ಮದುವೆ. ಈ ಮದುವೆಗಳ ವಿಡಿಯೋ ನೋಡಿ. ಇವನ್ಯಾರೋ ಪಾಕಡ ಇರಬೇಕು, ಹುಡುಗಿಗೆ ನಂಬಿಸಿ ಕೈ ಕೊಟ್ಟು ಹೋಗಿರಬೇಕು, ಅದಕ್ಕೆ ಎತ್ತಾಕೊಂಡು ಬಂದು ತಾಳಿ ಕಟ್ಟಿಸ್ತಾ ಇದ್ದಾರೆ ಅನ್ಕೊಂಡ್ರ? ನೋ ವೇ, ಚಾನ್ಸೇ ಇಲ್ಲ. ಇಲ್ಲಿ ತಾಳಿ ಕಟ್ತಾ ಇರೋ ಹುಡುಗರಲ್ಲಿ ಯಾರೊಬ್ಬನಿಗೂ ತಾನು ಮದುವೆ ಆಗ್ತಿರೋ ಹುಡುಗಿ ಯಾರು ಅನ್ನೋದೇ ಗೊತ್ತಿಲ್ಲ. ಆ ಹುಡುಗಿಗೂ ಈ ಹುಡುಗನ ಬಗ್ಗೆ ಗೊತ್ತಿಲ್ಲ. ಹಾಗಿದ್ರೆ ಈ ಬಲವಂತದ ಮದುವೆ ಯಾಕೆ? ಈ ಮದುವೆಗಳಿಗೆ ಒಂದು ಹೆಸರಿದೆ, ಪಕದ್ವಾ ವಿವಾಹ. ಹೌದು, ಪಕದ್ವಾ ವಿವಾಹ, pakadwa vivah, ಬಲವಂತದ ಮದುವೆ. ಇದು ನಡೆಯೋದು ಬಿಹಾರದಲ್ಲಿ. ಬಿಹಾರ, ಉತ್ತರ ಪ್ರದೇಶ, ಜಾರ್ಖಂಡ್, ಛತ್ತೀಸ್ಗಢ ಮೊದಲಾದ ರಾಜ್ಯಗಳಲ್ಲಿ ಈ ಪಕದ್ವಾ ವಿವಾಹ ಪದ್ಧತಿ ಇದೆ. ನಮ್ಮ ಪುರಾಣಗಳಲ್ಲಿ ಶ್ರೀಕೃಷ್ಣ ರುಕ್ಮಿಣಿ, ಅರ್ಜುನ ಸುಭದ್ರೆ, ದುರ್ಯೋಧನ ಭಾನುಮತಿ ಮೊದಲಾದವರ ಮದುವೆ ಕಥೆಗಳನ್ನ ಕೇಳಿರ್ತಿರಲ್ಲ. ಇಷ್ಟಪಟ್ಟ ಹುಡುಗಿಯನ್ನ ಶಕ್ತಿವಂತನಾದ ಕ್ಷತ್ರಿಯ ಹೊತ್ತುಕೊಂಡು ಹೋಗಿ ಮದುವೆಯಾಗೋ ಕತೆಗಳಿದ್ದಾವಲ್ಲ, ಅದರ ಉಲ್ಟಾ ವರ್ಷನು ಈ ಪಕದ್ವಾ ವಿವಾಹ. ಗಂಡು ಮಕ್ಕಳನ್ನ ಹೊತ್ಕೊಂಡು ಹೋಗಿ ಮದುವೆ ಮಾಡಿಸೋದು. ಆಶ್ಚರ್ಯ ಆಗಬಹುದೇನೋ, ಇಂತಹ ಮದುವೆಗಳು ಇಲ್ಲಿನ ಕೆಲವು ಜನಾಂಗದವರ ಶಾಸ್ತ್ರಬದ್ಧ ಮದುವೆಗಳಾಗಿವೆ. ಹೀಗೆ ಹುಡುಗರನ್ನ ಕಿಡ್ನಾಪ್ ಮಾಡಿಕೊಂಡು ಬಂದು ಮದುವೆಗೆ ಒಪ್ಪಿಸೋಕೆ ಏಜೆನ್ಸಿಗಳಿವೆ. ಅದನ್ನೇ ವೃತ್ತಿ ಮಾಡಿಕೊಂಡಿರೋರು ಇದ್ದಾರೆ. ಈ ರೀತಿಯ ಒಬ್ಬ ಹುಡುಗನನ್ನ ಕಿಡ್ನಾಪ್ ಮಾಡಿಕೊಂಡು ಕರ್ಕೊಂಡು ಬಂದ್ರೆ ಅವರಿಗೆ ಐವತ್ತು ಸಾವಿರದಿಂದ ಮೂರು ಲಕ್ಷದವರೆಗೆ ದುಡ್ಡು ಕೊಡೋ ಹೆಣ್ಣು ಹೆತ್ತವರಿದ್ದಾರೆ. ಈಗ ನೀವು ನೋಡಿದ ವಿಡಿಯೋಗಳೆಲ್ಲ ಅಂತಹುವೇ. ಇದನ್ನ ಪಕದ್ವಾ ವಿವಾಹ ಅಂತಾರೆ. ಬಿಹಾರದಲ್ಲಿ ಇದು ಸ್ವಲ್ಪ ಹೆಚ್ಚಾಗೇ ಇದೆ. ಬಿಹಾರದಲ್ಲಿ ಇಂತಹ ಪಕದ್ವಾ ವಿವಾಹಗಳು ಪ್ರತಿ ವರ್ಷ ಮಿನಿಮಮ್ ಎರಡರಿಂದ ಮೂರು ಸಾವಿರ ನಡೀತವಂತೆ. ಪೊಲೀಸ್ ಕೇಸು ಆಗ್ತವೆ. ಹುಡುಗ ನೋಡೋಕೆ ಒಂದ್ ಲೆವೆಲ್ಗೆ ಇದ್ರೆ ಸಾಕು ಐವತ್ತು ಸಾವಿರ, ಆತನಿಗೆ ಒಳ್ಳೆ ಕೆಲಸ ಇದ್ರೆ ಒಂದು ಲಕ್ಷ, ಸರ್ಕಾರಿ ಕೆಲಸ ಇದ್ರೆ ಎರಡು ಲಕ್ಷ, ಮೇಷ್ಟ್ರು ಕೆಲಸ ಮಾಡೋರಿಗೆ ಡಿಮ್ಯಾಂಡ್ ಜಾಸ್ತಿ. ಇದು ಪಕದ್ವಾ ವಿವಾಹದ ಸಂಪ್ರದಾಯ.
ನೋಡಿದ್ರಲ್ಲ, ಇದು ಕಾನೂನು ಪ್ರಕಾರ ಅಪರಾಧ. ಆದ್ರೆ ಮದ್ವೆ ಆದ್ಮೇಲೆ ಸುಮಾರು ಕೇಸ್ಗಳು ಅಲ್ಲಲ್ಲೇ ಅಡ್ಜಸ್ಟ್ಮೆಂಟ್ ಆಗಿ ಹೋಗ್ತವೆ. ಆದ್ರೆ ಇಂತಹ ಮದ್ವೆಗಳು ಜಾಸ್ತಿ ನಡೀತಿರೋದೇ ಬಿಹಾರದಲ್ಲಿ ಅನ್ನೋದನ್ನಷ್ಟೇ ನಾವು ಗ್ಯಾರಂಟಿಯಾಗಿ ಹೇಳೋಕ್ ಸಾಧ್ಯ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.